Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ತುಂಬ ಅತ್ಯುತ್ತಮವಾದ ಮಾಹಿತಿಯನ್ನು ನಿಮಗೋಸ್ಕರ ತಂದಿದ್ದೀನಿ. ಅದು ಯಾವ ಮಾಹಿತಿ ಅಂತ ಹೇಳಿದ್ರೆ, ಸರ್ವರೋಗಕ್ಕೂ ಒಂದೇ ಮದ್ದು. ಈ ಒಂದು ಧಾನ್ಯದಿಂದ ಸಕಲ ರೋಗಗಳನ್ನು ನಿವಾರಿಸಬಹುದು. BP, sugar, thyroid, kidney problem, heart problem, gastric problem, cholesterol problem, blood ಶುದ್ಧಿ ಆಗುತ್ತೆ, ಹೈ BP, sugar ಎಲ್ಲ ಕಂಟ್ರೋಲಿಗೆ ಬರುತ್ತೆ. ಗರ್ಭಿಣಿಯರು ಇದನ್ನು ಸೇವಿಸೋದ್ರಿಂದ ಆರೋಗ್ಯವಂತ ಮಗು ಹುಟ್ಟುತ್ತೆ. ಅಂಥ ಸುಂದರವಾದ ಸರಳವಾದ ಧಾನ್ಯದ ಬಗ್ಗೆ ನಾನು ನಿಮಗೆ ಬಂದಿದ್ದೀನಿ. ಅದು ನೋಡೋಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ. ಯಾಕೆಂದರೆ ಎಷ್ಟೋ ಮಾಹಿತಿಗಳು ಎಷ್ಟೋ ನಮಗೆ ತಿಳಿದೇ ಇರಲ್ಲ. ಹಾಗಾಗಿ ಒಂದು ನಾವು ಉಪಯೋಗಿಸ್ತಾ ಇರೋ ಧಾನ್ಯದಲ್ಲಿ ಇಷ್ಟೆಲ್ಲ ಮಾಹಿತಿ ಇದೆ ಅಂದರೆ ಅದನ್ನು ನಾವು ತಿಳಿದುಬಿಟ್ಟೆ ಉಪಯೋಗಿಸ್ಬೇಕಲ್ವಾ? ನಮಗೂ ಜ್ಞಾನಾರ್ಜನೆ ಬೆಳೆಯುತ್ತೆ. ಗೊತ್ತಿಲ್ಲದವರಿಗೆ ಶೇರ್ ಮಾಡಿ, ಇದ್ರ ಬಗ್ಗೆ ಜ್ಞಾನಾರ್ಜನೆ ಶೇರ್ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಈ ಒಂದು ಧಾನ್ಯದ ಬಗ್ಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ, ನಾವು ಉಪಯೋಗಿಸುವ ಅನೇಕ ಧಾನ್ಯಗಳಲ್ಲಿ ಅನೇಕ ವಿಶೇಷ ರೀತಿಯ ಗುಣಗಳಿರುತ್ತೆ. ಅಂತಹ ವಿಶೇಷ ಶಕ್ತಿ ಇರುವ ಧಾನ್ಯಗಳಲ್ಲಿ ಮುಸುಕಿನ ಜೋಳ ಕೂಡ ಒಂದು. ಇದೇ ಮೊದಲ ಸ್ಥಾನದಲ್ಲಿದೆ. ನಾವು ಗಟ್ಟಿಯಾಗಿರಬೇಕು ಅಂದರೆ ಈ ಮೆಕ್ಕೆಜೋಳಗಳನ್ನು ತಿನ್ನಲೇಬೇಕು. ಇದನ್ನು ಮುಸುಕಿನ ಜೋಳ, ಮೆಕ್ಕೆಜೋಳ, ಕಾರ್ನ್ ಅಂತ ಎಲ್ಲ ಕರೀತಾರೆ. ಭೂಮಿ ಮೇಲೆ ಬೆಳೆಯುವ ಏಕದಳ ಧಾನ್ಯ ಇದಾಗಿದ್ದು, ಇದು ದೇಹಕ್ಕೆ ಅಗತ್ಯವಾದ ಪೋಷಕಾಂಶಗಳನ್ನು ಪೂರೈಸುವುದರ ಜೊತೆಗೆ ರೋಗ ನಿರೋಧಕ ಶಕ್ತಿಯನ್ನು ಸಹ ಹೆಚ್ಚಿಸುತ್ತೆ. ಮುಸುಕಿನ ಜೋಳ ಇದು ಒಂದು ಪ್ರಕೃತಿಯ ಕೊಡುಗೆಯಾಗಿದೆ. ನೋಡೋಕ್ಕೆ ತುಂಬ ಸುಂದರವಾಗಿ ಕಾಣುತ್ತೆ. ಇದರ ಬೀಜಗಳ ಜೋಡಣೆ ಹೇಗಿದೆ ಅಂದರೆ, ನಾವು ಕೂತ್ಕೊಂಡು ಜೋಡಿಸಿದ್ರೂ ಸಹ ಇಷ್ಟು ಸುಂದರವಾಗಿ ನಾವು ಬೀಜಗಳನ್ನು ಜೋಡಿಸ್ಲಿಕ್ಕಾಗಲ್ಲ. ಅಷ್ಟು ಸುಂದರತೆಯನ್ನು ಪ್ರಕೃತಿಯೇ ಈ ಜೋಳಕ್ಕೆ ಕೊಟ್ಟಿದೆ.
ಇದನ್ನು ಜೋಪಾನ ಮಾಡೋಕೆ ಅಂತೇಳಿ ಅನೇಕ ಕವಚಗಳನ್ನು ಕೊಟ್ಟಿದೆ ಪ್ರಕೃತಿ. ಜೊತೆಗೆ ಪ್ಯಾಕಿಂಗ್ ಮೆಟೀರಿಯಲ್ ರೀತಿ ರೇಷ್ಮೆಯಂಥ ನೂಲುಗಳನ್ನು ಪ್ರಕೃತಿ ಇದರೊಳಗಡೆ ಇಟ್ಟಿದೆ. ಇಂತಹ ಸುಂದರ, ಅತಿ ಸುಂದರವಾದ ಮುಸುಕಿನ ಜೋಳದಲ್ಲಿ ಅಂಥದ್ದೇನು ವಿಶೇಷತೆ ಇದೆ ನೋಡಿ. ಆ ಬೀಜಗಳ ಸಾಲು ಎಷ್ಟು ಒತ್ತೊತ್ತಾಗಿ, ಎಷ್ಟು ಒಂದೇ ಆ್ಯಂಗಲಲ್ಲಿ ಒನ್ ಬೈ ಒನ್ನು. ನಾವು ಮನುಷ್ಯರು ಸಹ ಇಷ್ಟು ನೀಟಾಗಿ ಜೋಡಿಸ್ಲಿಕ್ಕೆ ಕಷ್ಟ ಆಗುತ್ತೆ. ಕೊನೆಗೆ ಅದು ರೇಷ್ಮೆಯಂಥ ಕೂದಲುಗಳು, ಅದಕ್ಕೆಷ್ಟು ರಕ್ಷಣೆ ದೇವರು ಅಂದರೆ ಆ ಸುಂದರತೆಗೆ ರಕ್ಷಣೆ. ಗುಲಾಬಿಗೆ ಹೇಗೆ ಮುಳ್ಳನ್ನು ಕೊಟ್ಟಿದ್ದಾನೋ ರಕ್ಷಣೆಗೆ, ಸುಂದರವಾದ ಗುಲಾಬಿಗೆ ಮುಳ್ಳು ಕೊಟ್ಟಿದ್ದಾನೆ, ಮುಸುಕಿನ ಜೋಳಕ್ಕೆ ರೇಷ್ಮೆ ಅಂತ ನೂಲನ್ನು ಕೊಟ್ಟಿದ್ದಾನೆ. ಇಂತಹ ಸುಂದರ, ಅತಿ ಸುಂದರವಾದ ಮುಸುಕಿನ ಜೋಳದಲ್ಲಿ ಅಂಥದ್ದೇನು ವಿಶೇಷತೆ ಇದೆ ಅಂದರೆ, ಇದರಲ್ಲಿ ಅತಿ ಹೆಚ್ಚಿನ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಜೀವಸತ್ವಗಳು, ಖನಿಜಾಂಶಗಳು ಹೇರಳವಾಗಿದೆ. ಈ ಎಲ್ಲದರಿಂದ ಇದು ಅತ್ಯಂತ ವಿಶೇಷವಾದ ಧಾನ್ಯ ಅನ್ಸ್ಕೊಂಡಿದೆ. ಇದಕ್ಕೆಲ್ಲಕ್ಕಿಂತ ಹೆಚ್ಚಾಗಿ ಇದರಲ್ಲಿ ನಾರಿನಾಂಶ ಬಹಳ ಅಧಿಕವಾಗಿದೆ. ಶರೀರಕ್ಕೆ ಬೇಕಾಗುವಂತಹ ಫೈಬರ್ ಕಂಟೆಂಟ್ ಇದರಲ್ಲಿ ತುಂಬಿದ್ದು, ಇದರಿಂದ ಇದು ಒಂಥರ ಶಕ್ತಿವರ್ಧಕವಾಗಿ ಕೆಲಸ ಮಾಡುತ್ತೆ. ಈ ಜೋಳದಲ್ಲಿ ಎರಡು ರೀತಿಯ ನಾರಿನಾಂಶಗಳಿದೆ. ಒಂದು ಕರಗುವ ನಾರಿನಾಂಶ, ಇನ್ನೊಂದು ಕರಗದೇ ಇರುವ ನಾರಿನಾಂಶ. ಕರಗುವ ನಾರಿನಾಂಶ ದೇಹದ ಕೊಬ್ಬನ್ನು ಹೀರ್ಕೊಂಡು ದೇಹಕ್ಕೆ ಒಳ್ಳೆಯ ಕೊಬ್ಬನ್ನು ಉಳಿಸ್ಬಿಟ್ಟು ಕೆಟ್ಟ ಕೊಲೆಸ್ಟ್ರಾಲನ್ನು ಪಿತ್ತರಸದ ಜೊತೆಗೆ ಸೇರಿಕೊಂಡು ಶರೀರದಲ್ಲಿ ಸಂಪೂರ್ಣವಾಗಿ ತೊಡೆದಾಕತ್ತೆ. ನಮ್ಮ ಶರೀರದಲ್ಲಿರುವ ಕೆಟ್ಟ ಕೊಲೆಸ್ಟ್ರಾಲನ್ನು ರಕ್ತಕ್ಕೆ ಸೇರದಂತೆ ನೋಡಿಕೊಳ್ಳುತ್ತೆ ಇದು. ಇದರಲ್ಲಿರುವ ಹೇರಳವಾದ ಕಬ್ಬಿಣಾಂಶ, ಫೋಲಿಕ್ ಆ್ಯಸಿಡ್ಡು ಕೆಂಪು ರಕ್ತ ಕಣಗಳನ್ನು ನಿರ್ಮಿಸಿ ವೈಬ್ರೇನ್ ಬಿ ಕೊರತೆಯನ್ನು ನೀಗಿಸುತ್ತೆ. ಜೋಳದಲ್ಲಿ ಒಮೆಗಾ-3 ಅಧಿಕ ಆಗಿರೋದ್ರಿಂದ ಕೆಟ್ಟ ಕೊಲೆಸ್ಟ್ರಾಲನ್ನು ನಿವಾರಿಸಿ ಹೃದಯದ ನಾಳಗಳು ಕೊಬ್ಬಿನಿಂದ ಮುಚ್ಚಿಕೊಳ್ಳದಂತೆ ನೋಡಿಕೊಳ್ಳುತ್ತೆ. ಇದರಿಂದ ಅಧಿಕ ರಕ್ತದೊತ್ತಡ ಕಡಿಮೆಯಾಗಿ ಹೃದಯಾಘಾತ, ಪಾರ್ಶ್ವವಾಯುವಿನಂಥ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಜೋಳ ಪಿಷ್ಟ ಹೊಂದಿರುವ ಧಾನ್ಯ. ಇದರಲ್ಲಿ ಹೆಚ್ಚಿನ ಕಾರ್ಬೋಹೈಡ್ರೇಟ್ ದೇಹಕ್ಕೆ ಹೆಚ್ಚಿನ ಶಕ್ತಿ ನೀಡಿ ಮೆದುಳಿನ ವ್ಯವಸ್ಥೆ ಸರಿಯಾಗಿ ನಡೆಯುವಂತೆ ನೋಡಿಕೊಳ್ಳುತ್ತೆ. ಇದರಲ್ಲಿ ವಿಟಮಿನ್ ಬಿ ನಮ್ಮ ದೇಹದಲ್ಲಿ ಲವಲವಿಕೆಯನ್ನು ಇರುವಂತೆ ಮಾಡುತ್ತೆ. ಪಿತ್ತರಸದ ಜೊತೆಗೆ ಸೇರಿಕೊಂಡು ಶರೀರದಲ್ಲಿ ಸಂಪೂರ್ಣವಾಗಿ ಯಾವುದೇ ರೀತಿಯ ಕೊಬ್ಬಿನ ಅಂಶ ರಕ್ತದಲ್ಲಿ ಸೇರದಂತೆ ನೋಡಿಕೊಂಡು ಇದು ನಮ್ಮ ರಕ್ತವನ್ನು ಶುದ್ಧಿ ಮಾಡಿ ನಮ್ಮ ಹೃದಯವನ್ನು ಆರೋಗ್ಯವಾಗಿರುವಂತೆ ನೋಡಿಕೊಳ್ಳುತ್ತೆ. ಇನ್ನು ಎರಡನೆಯದಾದ ಕರಗಲಾಗದ ನಾರಿನಂಶ ಏನು ಮಾಡುತ್ತೆ, ನಮ್ಮ ದೇಹದಲ್ಲಿ ಜೀರ್ಣವಾಗದೇ ಉಳಿದಂತಹ ಆಹಾರ ವಸ್ತುಗಳು ಅಂದರೆ ತ್ಯಾಜ್ಯ ವಸ್ತುಗಳು, ಹೊರಗೂ ಬರದೆ ಒಳಗೂ ಕಿರಿಕಿರಿ ಕೊಡ್ತಿರುವಂಥ ತ್ಯಾಜ್ಯ ವಸ್ತುಗಳನ್ನು ಕರಗಿಸಿ ಜೀರ್ಣ ಮಾಡಿಸಿ ಅದು ಹೊರಗಡೆ ಹಾಕಿ ಮಲಬದ್ಧತೆಯನ್ನು ನಿವಾರಿಸುತ್ತೆ, ಕರಳನ್ನು ಸುರಕ್ಷಿತವಾಗಿಡುತ್ತೆ. ಕರಳಿನ ಕ್ಯಾನ್ಸರನ್ನು ಈ ಜೋಳ ತಿನ್ನೋದ್ರಿಂದ ತಡೆಗಟ್ಟಬಹುದು ಪೈಲ್ಸನ್ನು ತಡೆಗಟ್ಟಬಹುದು ಅಂತ ಹೇಳಿ ಸೈಂಟಿಫಿಕಲಿ ಪ್ರೂವ್ ಆಗಿದೆ. ಎಷ್ಟೊಂದು ಇದು ನಮಗೆ ಉಪಕಾರ ಮಾಡುತ್ತೆ ಅಲ್ವಾ? ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ವಿಷಯ ಅಂತಂದರೆ, ಜೋಳವನ್ನು ಗರ್ಭಿಣಿಯರು ತಿನ್ನೋದ್ರಿಂದ ಅವರಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ಈ ಜೋಳ ತಿನ್ನೋದ್ರಿಂದ ದೇಹದ ಒಳಗಿರುವ ಯಾವುದೇ ಅಂಗಾಂಗಗಳಿಗೂ ಒಂದು ಒತ್ತಡತೆ ಇರೋಲ್ಲ. ಹಾಗಾಗಿ ಗರ್ಭಿಣಿಯರು ಈ ಒಂದು ಜೋಳವನ್ನು ತಿಂತಾ ಇದ್ದರೆ ಅವರ ಹೊಟ್ಟೆಯಲ್ಲಿರುವ ಮಗುವಿಗೆ ಅತ್ಯುತ್ತಮವಾದ ಆಹಾರ ಒಳಗಿನಿಂದಲೇ, ಗರ್ಭದೊಳಗಿಂದಲೇ ಕೊಡ್ತಾ ಬಂದಂಗಾಗುತ್ತೆ. ಆ ಮಗು ಮುಂದೆ ಸಂಪೂರ್ಣ ಆರೋಗ್ಯವಂತ ಮಗುವಾಗಿ ಹುಟ್ಟುತ್ತೆ ಅನ್ನುವಂಥದ್ದು ಸಹ ಸೈಂಟಿಫಿಕಲಿ ಪ್ರೂವ್ ಆಗಿದೆ. ಈ ಮುಸುಕಿನ ಜೋಳ ಮಧುಮೇಹಿಗಳಿಗೆ ಅಂದರೆ ಶುಗರ್ ಪೇಷೆಂಟ್ಗಳಿಗಂತೂ ಒಂದು ವರ ಅಂತಲೇ ಹೇಳ್ಬೋದು. ಯಾಕಂದರೆ ಇದರಲ್ಲಿ ಕ್ಯಾಲೋರಿ ಹೆಚ್ಚಿರಲ್ಲ, ಶಕ್ತಿ ನೀಡುತ್ತೆ, ಕೊಬ್ಬನ್ನು ಅಂದರೆ ಕೊಲೆಸ್ಟ್ರಾಲನ್ನು ತೆಗೆದು ಹಾಕುತ್ತೆ, ನಮ್ಮಲ್ಲಿರುವ ಕೆಟ್ಟ ಕೊಲೆಸ್ಟ್ರಾಲನ್ನು ಸಹ ನಿವಾರಿಸಿ ನಮ್ಮ ಮೂತ್ರಪಿಂಡವನ್ನು ಇದು ಸುರಕ್ಷಿತವಾಗಿಡುತ್ತೆ. ಈ ಒಂದು ಜೋಳದ ಸೇವನೆಯಿಂದ ಕಿಡ್ನಿ ಸ್ಟೋನ್ ಸಹ ಹೋಗ್ಲಾಡಿಸ್ಬೋದು. ಮೂತ್ರಪಿಂಡ ಅಂದರೆ ಕಿಡ್ನಿ ತುಂಬ ಆರೋಗ್ಯಯುತವಾಗಿ ದೀರ್ಘಕಾಲ ಬಾಳಿಕೆ ಬರುತ್ತೆ. ಇತ್ತೀಚಿನ ದಿನಗಳಲ್ಲಿ ಅತಿ ಸಾಮಾನ್ಯ ಕಾಯಿಲೆ ಅಂದರೆ BP ಮತ್ತು ಶುಗರ್. ಹಿಂದೆ 40 ವರ್ಷದ ನಂತರ ಬಂದರೆ ಈಗ 18ರಿಂದ 20 ವರ್ಷ ಮಕ್ಕಳಲ್ಲೇ BP ಶುಗರ್ಗಳನ್ನು ಕಾಣಬಹುದು. ಅಂತಹ ಶುಗರ್ ಪೇಷೆಂಟ್ಗಳಿಗೆ ಒಂದು ರಾಮಬಾಣ ಅಂದರೆ ಈ ಜೋಳದ ನೂಲು, ಅಂದರೆ ರೇಷ್ಮೆಯಂಥ ನೂಲಿದೆಯಲ್ಲ ಅದು, ಆ ನೂಲನ್ನು ತಗೊಂಡು ಪ್ರತಿದಿನ ಬೆಳಗ್ಗೆ ಒಂದು ಉದ್ದ ದೊಡ್ಡ ಲೋಟದಲ್ಲಿ ನೀರು ಹಾಕಿ ಈ ನೂಲನ್ನು ಹಾಕಿ ಅದು ಅರ್ಧ ಲೋಟ ಆಗುವಷ್ಟು ಕುದಿಸಿ 3 ತಿಂಗಳ ಕಾಲ ಬಿಡದೆ ಕುಡಿದ್ರೆ ಶುಗರ್ ನಾರ್ಮಲ್ ಬರುತ್ತೆ. ಇದು ಇನ್ಸುಲಿನ್ ರೀತಿಯೂ ಸಹ ಕೆಲಸ ಮಾಡುತ್ತೆ. ಇದರಿಂದ ಈ ಒಂದು ನೂಲಿನಿಂದ ಸಕ್ಕರೆ ಕಾಯಿಲೆಯನ್ನು ಹತೋಟಿಗೆ ತರ್ಬೋದು ಅಂತ ಹೇಳಿ ಪ್ರೂವ್ ಆಗಿದೆ. ಫ್ರೆಂಡ್ಸ್, ಈ ಮುಸುಕಿನ ಜೋಳದಿಂದ ನಾನಾ ರೀತಿಯ ತುಂಬ ಟೇಸ್ಟಿ ರೆಸಿಪಿಗಳನ್ನು ಮಾಡ್ಬೋದು. ಪಕೋಡ, ಮಂಚೂರಿಯನ್ ಹಾಗೂ ಮತ್ತು ಇದು ಕೋಸುಂಬರಿ ಮಾಡ್ಬೋದು, ಬೇಯಿಸ್ಕೊಂಡು ತಿನ್ಬೋದು, ವಡೆಗಳನ್ನು ಮಾಡಬಹುದು, ರೊಟ್ಟಿನ ಮಾಡಿಕೊಂಡು ತಿನ್ಬಹುದು. ಹೀಗೆ ನಾನಾ ನಾನಾ ವೆರೈಟೀಸ್ ವೆರೈಟೀಸ್ ಮಾಡ್ಕೊಂಡು ತಿನ್ಬೋದು. ರುಚಿನೂ ಹೌದು, ಆರೋಗ್ಯಕ್ಕೆ ತುಂಬ ಉತ್ತಮವೂ ಹೌದು. ಎಲ್ಲದಕ್ಕಿಂತ ಅತಿ ಹೆಚ್ಚು ಪ್ರಚಲಿತದಲ್ಲಿರುವಂತಹದ್ದು ನಾವು ಸುಟ್ಕೊಂಡು ತಿಂತೀವಿ, ಬೇಯಿಸು ಸಹ ತಿಂತೀವಿ, ಆದರೆ ಸುಟ್ಕೊಂಡು ತಿನ್ನೋದೇ ಜಾಸ್ತಿ, ಏಕೆಂದರೆ ಅದು ರುಚಿ ಜಾಸ್ತಿ. ಇನ್ನೊಂದು, ಅದನ್ನು ಸುಟ್ಕೊಂಡು ತಿನ್ನೋದ್ರಿಂದ ಅದರಲ್ಲಿನ ಏನು ಒಳ್ಳೆಯ ಅಂಶ ಬೇಗ ನಾಶ ಆಗಲ್ಲ. ಬೇಯಿಸ್ಬಿಟ್ಟು ತಿಂದರೆ ಸ್ವಲ್ಪ ಬೇಗ ನಾಶ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಅದರದ್ದು ಉತ್ತಮ ಅಂಶ ಸ್ವಲ್ಪ ಕಡಿಮೆ ಆಗುತ್ತೆ.
ಸುಟ್ಕೊಂಡು ತಿಂದರೆ ಅದರ ಉತ್ತಮಾಂಶ ಸ್ವಲ್ಪ ಜಾಸ್ತಿ ಹಾಗೆ ಉಳಿದಿರುತ್ತೆ ಅಂತ ಹೇಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಮುಸುಕಿನ ಜೋಳ ಎಷ್ಟು ಸುಂದರತೆನೋ ಅಷ್ಟೇ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಇದು ಯಾವುದೇ ರೀತಿಯ ಕಾಯಿಲೆ ಇರೋರು ಸಹ ತಿನ್ಬೋದು. ಎಲ್ಲರಿಗೂ ಸಹ ಇದು ಉತ್ತಮವಾದ ಆಹಾರ. ಮಕ್ಕಳಿಂದಲೇ ಇದನ್ನು ಆಹಾರವಾಗಿ ಕೊಡ್ತಾ ಬಂದರೆ ಅವ್ರಿಗೆ ಮುಂದಕ್ಕೆ ಶುಗರ್, BPಯಿಂದ ರಕ್ಷಣೆ ಮಾಡ್ಬೋದು ಅಂತ ಸಹ ಹೇಳ್ತಾರೆ. ಇನ್ನೊಂದು ಅತ್ಯುತ್ತಮವಾದ ಮಾಹಿತಿ ಅಂದರೆ, ಈ ಜೋಳದ ಹಿಟ್ಟಿನ ಪೇಸ್ಟ್ ಮಾಡಿ ಅಥವಾ ಜೋಳವನ್ನು ಬೇಯಿಸಿ ಅದನ್ನು ಪೇಸ್ಟ್ ಮಾಡಿ ಅದಕ್ಕೆ ಒಂದೆರಡು ಹನಿ ನಿಂಬೆ ಹಣ್ಣಿನ ರಸ ಹಾಕಿ ಮುಖಕ್ಕೆ ಹಚ್ಚಿದರೆ ಮುಖದಲ್ಲಿರುವ ಸುಕ್ಕು, ನೆರಿಗೆ, black heads, white heads, pimples ಎಲ್ಲ ಹೋಗ್ಬಿಟ್ಟು face glassy skin type brightness ಬರುತ್ತೆ. ಅಷ್ಟೇ ಅಲ್ಲದೆ ಈ ಒಂದು ಮುಸುಕಿನ ಜೋಳ ತಿನ್ನೋದ್ರಿಂದ ಹೇರ್ಸು ತುಂಬ ದಟ್ಟವಾಗಿ ಉದ್ದವಾಗಿ ಬೆಳೆಯುತ್ತೆ. ಮತ್ತು ಅದನ್ನು ಕಚ್ಚಿ ಕಚ್ಚಿ ನಾವು ತಿನ್ನೋದ್ರಿಂದ ಹಲ್ಲು ಗಟ್ಟಿ ಸದೃಢವಾಗಿ ಬರುತ್ತೆ, ಸದೃಢವಾಗಿ ಅಷ್ಟು ಗಟ್ಟಿಯಾಗತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮುಸುಕಿನ ಜೋಳದ ಎಷ್ಟು ವಿಶೇಷತೆಗಳು, ಅದು ನಮ್ಮ ಆರೋಗ್ಯಕ್ಕೆ ಎಷ್ಟು ಉತ್ತಮಕಾರಿ ಅಂತ ಹೇಳಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ತುಂಬ thanks. Like ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you so much.